ಸೂಪರ್ ಆದ ರುಚಿಯಾದ Mango Pudding ಈ ರೀತಿಯಲ್ಲಿ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ನೀವು, ತುಂಬ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಮೇಲೆ ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತೊಂದು ರುಚಿಯಾದ ಮಾವಿನ ಹಣ್ಣಿಂದ ಪುಡ್ಡಿಂಗನ್ನು ಮಾಡ್ಕೊಳ್ಳೋಣ. ತುಂಬ ಸುಲಭವಾಗಿ ಹೇಳ್ಕೊಡ್ತೀನಿ, ತುಂಬ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಕಡಿಮೆ Ingredients ಸಾಕಾಗುತ್ತೆ. ಜಿಲೆಟಿನ್ ಪೌಡರ್ ಬೇಡ, ಅಗರಗರ್ ಪೌಡರ್ ಬೇಡ, ಎಂತ ಸಹ ಬೇಡ. ಚೈನಾ ಗ್ರಾಸ್ ಕೂಡ ಹಾಕೊಳ್ಳುವಂಗಿಲ್ಲ. ಇವತ್ತು ಕಾರ್ನ್ ಫ್ಲೋರನ್ನು ತೊಗೊಂಡಿದ್ದೀನಿ 5 ಟೀ ಸ್ಪೂನಷ್ಟು. ಇದನ್ನು ನೀರು ಹಾಕಿ ಚೆನ್ನಾಗಿ ಗಂಟಿಲ್ಲದಂಗೆ ಕಲಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನಿಲ್ಲಿ 3 ಮಾವಿನ ಹಣ್ಣನ್ನು ಪಲ್ಪನ್ನು ತಗೊಳ್ತೀನಿ. ಅದರಿಂದ ಪುಡ್ಡಿಂಗ್ ಮಾಡ್ಕೊಳ್ಳುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಿಮಗೆ ಅಳತೆಗೆ ಬೇಕು ಅಂತ ಹೇಳಿದ್ರೆ ಒಂದು ಮೆಜರ್ಮೆಂಟ್ ಬೌಲನ್ನು ತಗೊಳ್ಳಿ. ಸಕ್ಕರೆ ಹಾಕಿದ ಬೌಲನ್ನೇ ಅದೇ ಸೈಜ್ ಇರುವಂಥದ್ದು ತಗೊಂಡ್ರು ಸಾಕಾಗುತ್ತೆ. ಮಾವಿನ ಹಣ್ಣನ್ನು ಕಟ್ ಮಾಡಿಕೊಂಡು ಸ್ಪೂನಲ್ಲಿ ತಗೊಳ್ಳೋಣ. ನಾ ಹಿಂದೆ ಮಾವಿನಕಾಯಿ, ಮಾವಿನ ಹಣ್ಣುಗಳಿಂದ ಹಲವಾರು ರೆಸಿಪಿಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಒಂದ್ಸರಿ ಹೋಗಿ ಚೆಕ್ ಮಾಡಿ. ನಾವು ತಗೊಂಡಿರುವ ಮಾವಿನ ಹಣ್ಣು ಪಲ್ಪನ್ನೆಲ್ಲ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ. ಸಕ್ಕರೆ ಕೂಡ ಹಾಕಿ ನೈಸಾಗಿ ರುಬ್ಕೊಳ್ಳೋಣ. ನೀರು ಹಾಕೊಳ್ಳೋಣ ಒಂದು ಗ್ಲಾಸಷ್ಟು. ಸೋಸ್ಕೊಳ್ಬೇಕು, ಹಾಗಾಗಿ ಒಂದು ಗ್ಲಾಸಷ್ಟು ನೀರು ಹಾಕೊಳ್ಳೋಣ. ಮಾವಿನ ಹಣ್ಣದು ನಾರೆಲ್ಲ ಇರುತ್ತಲ್ಲ, ಹಾಗಾಗಿ ನೀರು ಹಾಕ್ಕೊಂಡೆ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಬೌಲ್ ಇಟ್ಕೊಂಡು ಅದರ ಮೇಲೆ ಸ್ಟ್ರೈನರ್ ಇಟ್ಕೊಂಡು ಸೋಸ್ಕೊಳ್ಳೋಣ. ಈ ರೀತಿಯಲ್ಲಿ ಚೆನ್ನಾಗಿ ಸೋಸ್ಕೊಂಡ್ರೆ ನಾರು ಎಂತ ಇರಲ್ಲ ಅಂತ ಅಷ್ಟೇನೆ. ಒಂದೊಂದು ಮಾವಿನ ಹಣ್ಣಲ್ಲಿ ತುಂಬ ನಾರುಗಳಿರುತ್ತೆ, ಹಾಗಾಗಿ ಈ ಥರ ಸೋಸ್ಕೊಂಡ್ರೆ ಪುಡ್ಡಿಂಗ್ ಚೆನ್ನಾಗಾಗುತ್ತೆ. ಈ ರೀತಿಯಲ್ಲಿ ನೋಡಿ, ಈ ರೀತಿಯಲ್ಲಿ ಮಾವಿನ ಹಣ್ಣಿನ ಪಲ್ಪ್ ರೆಡಿಯಾಗಿದೆ, ಸೋಸ್ಕೊಂಡಿದ್ದು ಆಗಿದೆ. ಇವಾಗ ಕಾರ್ನ್ಫ್ಲೋರಿಗೆ ನೀರು ಹಾಕೊಂಡು ಗಂಟಿಲ್ಲದಾಗೆ ಕಲಿಸ್ಕೊಳ್ಬೇಕು.
ಬೇಕಿದ್ರೆ ನೀವು ಕಾಯಿಸಿ ತಣ್ಣಗಾದ ಹಾಲು ಕೂಡ ಹಾಕೋಬಹುದು, ಇಲ್ಲ ಹಾಲಿನ ಪುಡಿ ಆದರೂ ಹಾಕೋಬಹುದು ಬೇಕಿದ್ದಲ್ಲಿ. ತುಂಬ ಚೆನ್ನಾಗಾಗುತ್ತೆ ಈ ಪುಡ್ಡಿಂಗ್, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಾಗುತ್ತೆ ಇದು. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಇನ್ನೇನು ಮಾವಿನ ಹಣ್ಣು ಮುಗಿಯೋಕ್ಕೆ ಆಯಿತು, ಒಂದ್ಸಲ ಟ್ರೈ ಮಾಡಿ ಆಯಿತಾ. ಈ ಥರ ಸ್ವಲ್ಪ ಫ್ಲವರ್ ಇರುವ ಬೌಲ್ ತಗೊಳ್ಳಿ, ಅವಾಗ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಪುಡ್ಡಿಂಗ್ ಅಂತ ಅಷ್ಟೇನೆ. ನಿಮ್ಮ ಮನೆಯಲ್ಲಿ ಯಾವ ಬೌಲ್ ಇದೆ ನೀವು ಅದನ್ನು ಯೂಸ್ ಮಾಡ್ಬೋದು. ಈ ಥರ ಫ್ಲವರ್ ಫ್ಲವರ್ ಇದ್ದರೆ ಪುಡ್ಡಿಂಗ್ ಕೂಡ ನೋಡೋಕ್ಕೆ ಚೆನ್ನಾಗಿರುತ್ತೆ. ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ನಾವು ರೆಡಿ ಮಾಡಿ ಇಟ್ಕೊಂಡ ಮಾವಿನ ಹಣ್ಣಿನ ಪಲ್ಪನ್ನು ಸೇರಿಸ್ಕೊಳ್ಳೋಣ. ನಿಧಾನ ಉರಿಯಲ್ಲಿ ಒಂದು 10 ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಕಾರ್ನ್ ಫ್ಲೋರ್ನ ಏನು ಕಲಸಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕೊಂಡ್ರೆ ಆಯಿತು. ಕೈ ಬಿಡದ ಹಾಗೆ 10 ನಿಮಿಷ ಕಲಿಸ್ಕೊಳ್ಳೋಣ. ನೀವು ಹೊಸಬ್ರು ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಅಡಿಗೆನ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಲು ಹಾಕೊಳ್ಳುವಾಗ ಕಾಯಿಸಿ ತಣ್ಣಗಾದ ಹಾಲನ್ನು ಉಪಯೋಗಿಸ್ಕೊಳ್ಬೇಕು. ಮಾವಿನ ಹಣ್ಣು ಹುಳಿ ಇರೋದ್ರಿಂದ ಒಡೆದೋಗೋ ಚಾನ್ಸಸ್ ಇರುತ್ತೆ, ಅದರಿಂದ ಕಾಯಿಸಿ ತಣ್ಣಗೆ ಮಾಡಿದ ಹಾಲನ್ನೇ ಬಳಸಿ ನೀವು. ಮಾವಿನ ಹಣ್ಣಿನ ಪಲ್ಪ್ 10 ನಿಮಿಷ ಕುದಿಸ್ಕೊಂಡಾಗಿದೆ. ಇವಾಗ ನಾವು ಕಲಸಿಟ್ಟ ಕಾರ್ನ್ಫ್ಲೋರನ್ನು ಹಾಕೊಳ್ಳೋಣ. ಗಂಟಿಲ್ಲದಂಗೆ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ಮೇಲೆ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಗಟ್ಟಿಯಾಗುತ್ತಾ ಬರುತ್ತೆ. ಉರಿ ಕಡಿಮೆ ಮಾಡ್ಕೊಳ್ಳಿ ಅವಾಗ. ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಉರಿ ಕಡಿಮೆ ಮಾಡ್ಕೊಳ್ಳೋಣ.
ಈ ಹದದಲ್ಲಿ ರೆಡಿಯಾಗುವಾಗ 1 ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. 1 ಚಮಚದಷ್ಟು ಸಾಕು, ಜಾಸ್ತಿ ಬೇಡ. ತುಪ್ಪ ಹಾಕಿದರೆ ನಮ್ಮ ಪುಡ್ಡಿಂಗ್ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ ಅಂತ ಅಷ್ಟೇ. ಹಾಕಲೇಬೇಕು ಅಂತ ಏನಿಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಇಷ್ಟು ಗಟ್ಟಿಯಾದರೆ ಸಾಕು. ಇದನ್ನು ಬೌಲಿಗೆ ಹಾಕೊಳ್ಳೋಣ. ತುಪ್ಪ ಸವರಿದ ಪಾತ್ರೆಗೆ ಹಾಕೊಳ್ಳೋಣ. ಎರಡು ಬೌಲಿಗೂ ಸ್ವಲ್ಪ ಸ್ವಲ್ಪ ಹಾಕೊಳ್ತೀನಿ ನಾನು. ಎರಡು ಸ್ವಲ್ಪ ಡಿಸೈನ್ ಇರುವ ಬೌಲೆ ತಗೊಂಡಿದ್ದೀನಿ. ಒಂದು ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಈ ರೀತಿಯಲ್ಲಿ ಲೆವೆಲ್ ಮಾಡಿಕೊಂಡ್ರೆ ಆಯಿತು. ತಣ್ಣಗಾಗಲು ಬಿಡೋಣ ಇದನ್ನು. ಒಂದು 3ರಿಂದ 4 ಅವರ್ ಬಿಡಬೇಕು. ಫೈನಲ್ ಆಗಿ ನಮ್ಮ Mango Pudding ರೆಡಿಯಾಗಿದೆ. ಸ್ವಲ್ಪ ಸೈಡ್ನೆಲ್ಲ ಕೈಯಿಂದ ಹೀಗೆ ಬಿಡಿಸ್ಕೊಳ್ಳೋಣ. ವಾವ್, ಎಷ್ಟು ಸೂಪರ್ ಆಗಿ ರೆಡಿಯಾಗಿದೆ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೀವು ನೋಡ್ಬೋದು. ಒಮ್ಮೆ ಟ್ರೈ ಮಾಡಿ. ಸೂಪರ್ ಆದ ರುಚಿಯಾದ Mango Pudding ಈ ರೀತಿಯಲ್ಲಿ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ ನೀವು, ತುಂಬ ಅದ್ಭುತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೇನೆ. ತುಂಬ ಅದ್ಭುತವಾಗಿದೆ. ಮೂರೇ ಮೂರು Ingredients ಯೂಸ್ ಮಾಡಿಕೊಂಡು ಪುಡ್ಡಿಂಗನ್ನು ಮಾಡ್ಬೋದು, ತುಂಬ ಅದ್ಭುತವಾಗಿರುತ್ತೆ. ಹಾಗೆ ಮುಂದೆ ಅದ್ಭುತವಾದ ಹೊಸ ಅಡಿಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.